ಇಬ್ಬರು ಲೋಕಸಭಾ ಸದಸ್ಯರ ಕಾಂಗ್ರೆಸ್ನಲ್ಲಿ ಅವರು ನಾಳೆ ಇದನ್ನು ಏನಾರ ಅಥೆಂಟಿಕ್ ಹಿಂಗೆ ಬಿಟ್ಟರೆ ಮೈತಂದ್ರೆ ಅವ್ರಿಗೆ ಗೊತ್ತು ಅದೇನೆ. ಅಂದ್ರೆ ಅವ್ರಿಗೆ ಬಂದು ನನಗೂ ಬಂದಂಗೆ ಪಾಪ ಜನರು ಬಂದ್ರು ನಮ್ಮ ಸಮಾಜ ಗಂಡ ನನಗೂ ಬಂದಂಗೆ ಅದ. ನಾ ಏನು ಕೈ ತಗೊಂಡೆಲ್ಲ
ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಬೆಳಗಾವಿ ಏನಾರು ವಾಲ್ಮೀಕಿ
ರಮೇಶ್ ಜಾರಕಿಹೊಳಿ ಫೀಲ್ ಆಗಿದೆ ಸರ್.
ನೋಡ್ರಿ, ಇದು ಇದು ಬೇಡ ಸರ್, ಇದು
ಸಮಾಜ.
ರಮೇಶ್ ಸರ್, ರಮೇಶ್ ಕತ್ತಿ ಫೇಲ್ ಆಗಿದ್ದಾರೆ
ಭಾಳ ಭಾಳಷ್ಟು ಭಾಳ ಸಮಸ್ಯೆ, ಭಾಳಷ್ಟು ಕೆಟ್ಟ ಇದೆ, ಅದನ್ನ ಭಾಳ ಗಂಭೀರ ತಗೋಬೇಕು, ಭಾಳ ಲೈಟ್ಲಿ ತಗೊಳ್ಳೋದು ಮುಖ್ಯಮಂತ್ರಿಯಲ್ಲಿ ಮನವಿ ಮಾಡ್ಕೋತೇನೆ.
ಸರ್, ನಿಮ್ಮ ಸಮಾಜದ ಮೇಲೆ ಪದೇ ಪದೇ ದಬ್ಬಾಳಿಕೆ ಆಗ್ತಾ
ಸಮುದಾಯ
ಸರ್ ಈಗ ಸರ್ ಈಗ ಸರ್ ಈಗ ರಮೇಶ್ ಜಾರಕಿಹೊಳಿ ರಮೇಶ್ ಜಾರಕಿಹೊಳಿ
ಇದೆ. ಒಂದ್ ಬಿಟ್ಟು ಅಲ್ಲ, ಅದಾದ್ಮೇಲೆ ಸರ್ ಕುರುಬ ಸಮಾಜವನ್ನು ಎಷ್ಟೇ ಸಮಾಜಕ್ಕೆ ಸೇರಿಸ್ಬೇಕಂತ ಹೇಳಿ ಒಂದು ಷಡ್ಯಂತ್ರ ನಡೀತೈತಿ.
ಸ್ವಾಗತ, ಸೇರ್ಲಿ, ಅದೇ ನಾ ಅದಕ್ಕೆ ಸ್ವಾಗತ, ಅವರು ಬರಲಿ.
ಅಲ್ಲ, ಆ ಟೈಮ್ ಆ ಟೈಮ್ದಲ್ಲಿ
ಆದ್ರೆ ನನ್ನ ಒಟ್ಟೆ ರಿಕ್ವೆಸ್ಟ್ ಸರ್ಕಾರಕ್ಕೆ, ಎಷ್ಟು ಬರ್ತಾರೆ ಪರ್ಸೆಂಟ್ ಹೆಚ್ಚು ಮಾಡಿ, ಇಷ್ಟೇ ನನ್ನ ರಿಕ್ವೆಸ್ಟ್. ಎಲ್ಲರಿಗೂ Most welcome.
sir. sir Ramesh Jarkiholi Ramesh Katti ಅವ್ರ ಜಾಮೀನು ಸಿಕ್ಕಿದೆ ಸಿಕ್ಕಿದೆ ಅಂದ್ರೆ
ಹ್ಞೂ ಸಿಕ್ಕಿದೆ.
ಸುಳ್ಳು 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 ದಾಖಲೆ ಕೊಟ್ರ ಅಂತ.
ಅದನ್ನು ಮುಂದಿನ ದಿನದಲ್ಲಿ ನಮ್ಮ ವಕೀಲರು ಅದಕ್ಕೆ ಕೊಡ್ತಾರೆ. ಇವತ್ತು ನಾವು ಪ ದಯವಿಟ್ಟು ಪತ್ರಿಕಾಗೋಷ್ಠಿಯಲ್ಲಿ ಹೇಳೋದು, ಸರ್ಕಾರ ಗಮನ, ರಮೇಶ್ ಕತ್ತಿ ಬಗ್ಗೆ ಮಾತಾಡ್ತಿಲ್ಲ, ನಾನು ಕೋರ್ಟ್ ಬಗ್ಗೆ ಮಾತಾಡ್ತಿಲ್ಲ. ಸರ್ಕಾರ ಗಮನ ತರಲಿಕ್ಕೆ ನಮ್ಮ ಸಮಾಜದ ಯುವಕರಿಗೆ ಮೂಲೆ ಮೂಲೆಗೆ ತಮ್ಮ ಮುಖಾಂತರ ಮನವಿ ಮಾಡ್ಕೊಂಡೆ ನಾನು.
ಈಗ ನೀವು ಸಮಾಜದ ಹಿರಿಯ ನಾಯಕ ಸರ್.
ಆಯ್ತು, ಅದು ಸರ್ ಅದು ಕ್ಲೋಸ್ ಇನ್ ಮತ್ತೆ ಏನಕ್ಕೆ ಅದು ಇವತ್ತು ಸಿಕ್ಕಿದೆ
ಅದು ಸರ್, ಈ ಈ- ಈ ವಿಚಾರವಾಗಿ ಈ
ಆ, ಇಲ್ಲ, ಸಮಾಜದ ಹಿರಿಯ ನಾಯಕರು ಸರ್, ನೀವು ಹೈಕೋರ್ಟ್ ಏನ್ ಮೇಲ್ಮನವಿ ಸಲ್ಲಿಸ್ತೀರಾ ಅಂತ? ಯಾಕಂದ್ರೆ ಸಮಾಜದ ಹಿರಿಯ ನಾಯಕ
ಸಲ್ಸ ಅಲ್ಲ, ಅವರು ಯಾರ ನಮ್ಮ ಧಾರವಾಡದಲ್ಲಿ ಬೆಳಗಾವದಲ್ಲಿ ಅವರು ಸಲ್ಲಿಸ್ತಾರೆ, ಅದನ್ನೆಲ್ಲ ಮಾಡ್ತಾರೆ, ಅದರ ಅದೆಲ್ಲ ಕಾನೂನುಬದ್ಧ ಮಾಡ್ತಾರೆ. ಇದೊಂದು ಸೀರಿಯಸ್ ಮ್ಯಾಟ್ರ್ ಇರೋದ್ರಿಂದ ದಯವಿಟ್ಟು ತಾವು ಮಾಧ್ಯಮದಲ್ಲಿ ನಮ್ಮ ಮನವಿ ಮಾಡ್ಕೊಂಡು, ನೀವು ಬಹುಶಃ ಹತ್ರ ದಲಿತ ಇರ್ಬೋದು, ಲಿಂಗಾಯತ್ ಇರ್ಬೋದು, ಒಕ್ಕಲಿಗ ಯಾರು ಎಲ್ಲರೂ ನಿಮ್ಮ ಸಮಾಜಕ್ಕೆ ಎಲ್ಲರಿಗೂ ನಾ ಎಲ್ಲರೂ ಬಿಡೋದಿಲ್ಲ. ಇವ್ರ ಇದೇನು ಡೇಂಜರ್ ಯಾರಿಗೂ ಇವ್ರು ಯಾರನ್ನೂ ಬಿಡೋದಿಲ್ಲ. ಯಾರೂ ಸಮ ಇವ್ರು ತಮ್ಮ ಸ್ವಂತಕ್ಕೆ ಫಾಯ್ದೆ ಮಾಡ್ಕೊಳ್ಳೋರು.
ತಾವ್ ಯಾವ ರೀತಿ ಹೋರಾಟ ಮಾಡ್ತೀವಿ ಸರ್ ಇದನ್ನ?
ಹ್ಞೂ ಮೊಹರಂ ನಮ್ಮ ರೂಪುರೇಷ ರು ಅಧ್ಯಕ್ಷ ಅಂದ್ರೆ ಕ್ವಶನ್ ಹಾಕ್ತೀನಿ, ಕ್ವಶನ್ ಹಾಕಿ ಗಲಾಟೆ ಮಾಡ್ತೀನಿ ನಾನು, ಬಿಡೋದಿಲ್ಲ, ನಾ ಮಾಡ್ತೀನಿ.
ಅಧಿವೇಶನದಾಗ ಏನ್ರಿ ಚರ್ಚೆ?
ಅಧಿವೇಶನಕ್ಕೂ ಮೊದಲು ಸಮುದಾಯದ ನಾಯಕರ ಸಭೆ.
ಸಮುದಾಯ ಅದಕ್ಕಿಂತ ಮೊದಲು ಇನ್ನೇ ಎರಡು ದಿವಸ ಟೈಮ್ ಇದೆ, ನಾನು ಮುಂದೆ ಸಮುದಾಯ ನಾಯಕ ಮಾಡ್ತೇನೆ. ಈಗಾಗಲೇ ಕಳೆದ ಬಾರಿ ನಾನು ವಾಲ್ಮೀಕಿ ಹಗನಾದಾಗ ಪಾದಯಾತ್ರೆ ಪರ್ಮಿಷನ್ ಇತ್ತು ಪಾರ್ಟಿದು. ಅವಾಗ ಏನಕ್ಕೆ ಯಾಕೆ ಕೊಡ್ಲಿಕ್ಕೆ ಗೊತ್ತಾ, ಬಹುಶಃ ನನ್ನ ಅಂದಾಜು ಹೈಕಮಾಂಡ್ ಪಾಪ ಕೊಡ್ತಿದ್ರು. ನಮ್ಮ ಯಾರು ನಮ್ಮಲ್ಲಿ ಮುಖ್ಯಸ್ಥರಲ್ಲ ಅದು ಸರಿಯಾಗಿ ಅಲ್ಲಿ ಬ್ರೀಫ್ ಮಾಡ್ಲಿಕ್ಕೆ. ಅದಕ್ಕೆ ಮುಂದಿನ ವಾರ ನಾನು ಹೋಗಿ ಅಮಿತ್ ಶಾ ಅಮಿತ್ ಶಾ ಅವರು ನಡ್ಡಾ ಅವ್ರಿಗೆ ನಡ್ಡಾ ಅವ್ರಿಗೆ ಭೇಟಿಯಾಗಿ ನಾನು ಇದನ್ನು ಇದನ್ನು ದೊಡ್ಡ ಸಮಾಜಕ್ಕೆ ಅನ್ಯಾಯ ಆಗೈತೆ, ವಿಶೇಷವಾಗಿ ಐದು ಎಪ್ಪತ್ನಾಲ್ಕು ಪರ್ಸೆಂಟ್ ವೋಟರ್ಸ್ ಇದ್ದಂಥ ಸಮುದಾಯಗಳಿಗೆ ಅನ್ಯಾಯ ಆಗತೈತೆ.
ಸರ್, ರಾಜ್ಯ ರಾಜ್ಯದ
ನೀವು ಅಮಿತ್ ಶಾ ಅವರು, ನಡ್ಡಾ ಅವರು, ನಮ್ಮ ಉಸ್ತುವಾರಿ ಅವರು ಇದರಲ್ಲಿ ಅವರು ಇನ್ವಾಲ್ವ್ ಆಗ್ಬೇಕಂತ ರಿಕ್ವೆಸ್ಟ್ ಮಾಡ್ಕೋದು. ಮುಂದಿನ ವಾರ ದಿಲ್ಲಿ ಹೋಗಿ
ಸರ್, ನೀವು ಬೆಳಗಾವಿ ಹಿರಿಯ ರಾಜಕಾರಣಿ ಸರ್, ಮೂರು ಬಾರಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಕೆಲಸ ಮಾಡಿದ್ರಿ. ಒಬ್ಬ ಗ್ರೇಡ್ ಟು ತಹಶೀಲ್ದಾರ್ ಜೊತೆ ಯಾ- ಏನ್ ಆಕಿ ಮಾಹಿತಿ ತಗೊಂಡ್ರಿ ಸರ್ ಅವ್ರ ಜೊತೆ? ಯಾ-
ನಾ ಡಿ ನಿನ್ನೆ ಡಿ ಸಿ ಮಾತಾಡಿದ್ದೀನಿ.
ಹಾ, ಏನಂದ್ರೆ
ನಾನು ನಾಳೆ ಪ್ರಶ್ನೆ ಮಾಡೋದು, ಅದಕ್ಕೆ ಪೂರ್ವದಲ್ಲಿ ನೀವೆಲ್ಲ ಚೆಕ್ ಮಾಡ್ಕೊಳ್ಳಿ. ಅಕಸ್ಮಾತ್ ನಾ ಏನಾರ ನಂಗೆ ನಂಗೆ ತಪ್ಪರಿಗೆ ಇಮಿಡಿಯೇಟ್ ನಂಗೆ ತಿಳಿಸ್ರಿ. ನಾ ಹನ್ನೆರಡು ಪರಿಸ್ಥಿತಿ ಇಲ್ಲ ಸೌಕರ್ಯ ಹಂಗೆ ಹಂಗೆ ಹೇಳಿ ಹೇಳಿ ರದ್ದು ಮಾಡೋದು ಹೇಳಿದ್ದೆ ನಾನು. ನಾ ಯಾಕೆ ಒಂದು ಸರ್ಕಾರ ಅಪವಾದ ಮಾಡೋದು ಜವಾಬ್ದಾರಿ ಸ್ಥಾನ ಇದ್ದಾಗ ನಾ ಸುಳ್ಳು ಪತ್ರಿಕಾಗೋಷ್ಠಿ ಮಾಡಬಾರ್ದು.
ಏನ್ ಮಾಹಿತಿ ಕೊಡ್ಲಿಲ್ಲ ಸರ್ ಜಿಲ್ಲಾಧಿಕಾರಿಗಳು?
ಇಲ್ಲ ಅಂದ್ರೆ ಅದು ಅವ್ರು ಹೇಳಿದ್ರೆ ಅದು ಅದು ಕರೆ ಇರ್ಬೇಕಲ್ಲಿ. ನಾ ಎಷ್ಟೊತ್ತು ಡಿ ಸಿಗೆ ಹೇಳಿದ್ದೀನಿ, ನಾಳೆ ಸಂಡೇ ಇತ್ತು ನಿನ್ನೆ, ನಾನು ನಾನು ನಾಳೆ ಹನ್ನೆರಡು ಗಂಟೆ ಪ್ರಶ್ನೆ ನಮ್ಮ ಸ ಎಸ್ ಟಿ ಅಂದ್ರೆ ದೊಡ್ಡ ಗಂಭೀರ ಸಮಸ್ಯೆ ಇದೆ, ನಾಳೆ ಹನ್ನೆರಡು ಪ್ರಶ್ನೆ ಮಾಡ್ತೇನೆ ನಾನು, ಅದಕ್ಕೆ ಪೂರ್ವದಲ್ಲಿ ನೀವೆಲ್ಲ ಚೆಕ್ ಮಾಡ್ಕೊಳ್ಳಿ, ನಾನು ಮಾಡೋ ಅಂತ ಹೇಳಿದ್ನಿ. ನನಗೆ ಹೇಳಿದ್ರೆ ಅದ್ರ ಬಗ್ಗೆ ಇರಿ ಸರಿ ಅಥವಾ ಗಂಭೀರ ತೊಗೊಂಡ್ರು ಎರಡು ಎರಡು ಅರ್ಥ ಆಕವು.
ಅಂದ್ರೆ ಸರಿ ಇದೆ
ಸರಿನೂ ಇರ್ಬೋದು, ಗಂಭೀರ ತೊಗೊಂಡಿರು, ಎರಡು ಅರ್ಥ ಆಕವು.
ಸರಿ ಸರಿ ಹಿಂಗ ಆಗೈತೆ ಅಂತ ಹೇಳಿ ಸಮುದಾಯದ ನಾಯಕರಿಗೆ, ಸ್ವಾಮಿಗಳಿಗೆ ಅದು ಏನ್ರಿ ವಿಚಾರ ಗಮನಕ್ಕೆ ತಂದ್ರೆ?
ಇನ್ನ ನೋಡ, ನಾ ಹೇಳಲ್ಲಿ ನಾನು ಇವತ್ತು ನಿಮ್ಮ ಮುಖಾಂತರ ಮನವಿ ಮಾಡ್ಕೊಂಡ್ರೆ ನಾನು ನಾ ಇವತ್ತು ಸ್ಟಾರ್ಟ್ ಮಾಡ್ತೀನಿ. Yes sir.
Sir. ಈ ಅದಿ
ಸರ್, ರಾಜ್ಯ ರಾಜಕಾರಣಕ್ಕೆ ಬನ್ನಿ ಸರ್.
ನೋ,
ರಾಜ್ಯ ರಾಜಕಾರಣದಲ್ಲಿ ಎರಡೂವರೆ ವರ್ಷ ಮುಗೀತಿ ಈಗ ಸಿದ್ದರಾಮಯ್ಯನವರು. ಇದಾದ ನಂತರ ಡಿ ಕೆ ಶಿವಕುಮಾರ್, ಸತೀಶ್ ಜಾರಕಿಹೊಳಿ ಅವರು, ಇವರು ಪರಮೇಶ್ವರ್ ಅವರು ಮುಖ್ಯಮಂತ್ರಿ ಆಗ್ಬೇಕಂತೇಳಿ ರಾಜ್ಯ ರಾಜ್ಯದಲ್ಲಿ ಬೇರೆ ಬೇರೆ ಜನ ಮಾತಾಡ್ತಾ ಇದ್ದಾರೆ. ಅದರಲ್ಲಿ ನಿಮ್ಮ ಪಕ್ಷದವರಾಗಿರ್ಬೋದು, ಬೇರೆ ಬೇರೆ ಪಕ್ಷದವರು, ಅವ್ರು ಸ್ವತಃ ಕಾಂಗ್ರೆಸ್ ಪಕ್ಷದವರು. ಅದಕ್ಕೆ ತಮ್ಮ ಅಭಿಪ್ರಾಯ ಏನು ಅಂತೇಳಿ.
ಅದು ನಮ್ಮ ಡ್ಯೂಟಿ ಅಲ್ಲ. ನಮ್ಮ ರಾ ನಮ್ಮ ಪಕ್ಷ ಬಿ ಜೆ ಪಿ ಪಕ್ಷ, ನಾವು ವಿರೋಧ ಪಕ್ಷದ ನಾಯಕರಾಗಿ ಕರ್ ಕೆಲಸ ಮಾಡ್ತೇವೆ. ಅವ್ರು ಯಾರು ಅವ್ರ ಪ ಅಂತ ಪಕ್ಷದ ಆಂತರಿಕ ಸಮಸ್ಯೆ ಯಾರೇ ಮಾಡ್ಕೊಳತ್ತೆ ಸಿ ಎಮ್ ಅವರು ನಾವು ಸ್ವಾಗತ
ಅಲ್ಲ, ಒಂದು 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 ವೇದಿಕೆಯಲ್ಲಿ ತಾವೇ ಹೇಳಿದ್ರಿ, ನಮ್ಮ
ಅಲ್ಲಿ ಬರೀ ಅದೇ ಚರ್ಚೆ ಆಗಿದೆ, ಡೆವಲಪ್ಮೆಂಟ್ ಬಗ್ಗೆ ಚರ್ಚೆ ಆಗ್ತಿಲ್ಲ ಸರ್.
ಅಲ್ರಿ.
ಈ ಬಹುಮತ ಇರೋ ಸರ್ಕಾರ
ಸತೀಶ್ ಜಾರಕಿಹೊಳಿ ಅವರು ಮುಖ್ಯಮಂತ್ರಿ ಆಗ್ಬೇಕನ್ನೋ ನಮ್ಮ ಕನಸಿದೆ ಅಂತ ಹೇಳಿ.
ಈಗಲ್ಲ, ಕಾಂಗ್ರೆಸ್ ಪಕ್ಷ ಇದ್ದಾಗ, ಬಿ ಜೆ ಪಿ ಇದ್ದಾಗಲ್ಲ, ಸುಳ್ಳಾದ ಮಿಕ್ಸ್ ಮಾಡಬೇಡಿ. ನಾವು ಕಾಂಗ್ರೆಸ್ ಪಕ್ಷ ಇದ್ದಾಗ ಹೇಳಿದ್ದೆ ಅದು, ಈಗ ಇವತ್ತಲ್ಲ, ಬಿ ಜೆ ಪಿ ಪಕ್ಷ ಬಂದು ಹೇಳಿಲ್ಲ.
ಸರ್, ಇನ್ನೊಂದು ವಿಚಾರ, ಇತ್ತೀಚೆಗೆ ದೇವೇಗೌಡರು ಒಂದು ಹೇಳಿಕೆಯನ್ನು ಕೊಡ್ತಾರೆ.
ಮಲ್ಲಿಕಾರ್ಜುನ್ ಖರ್ಗೆ
ಏನಂತಂದ್ರೆ ಸಿದ್ದರಾಮಯ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಸಿದ್ದರಾಮಯ್ಯ ಸರ್ಕಾರ ಇದು ಪತನ ಆಯ್ತು, ಒಂದು ವಿಚಾರ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪತನ ಆಗತ್ತೆ ಅನ್ನೋ ಮಾತನ್ನ ಹೇಳ್ತಾರೆ.
ಹ್ಞೂ ಈಗ ಹಾಕತ್ತ ಹಿಂದೆ ಹಾಕಿತ್ತೆ ಯಾವುದು ನಾನು
ಹಿಂದನೂ ಆಗಿರ್ಬೋದು, ಈಗೂ.
ನನಗೆ ನನಗೆ ಗೊತ್ತಿಲ್ಲ. ನಾನು ನಾನು ನೋಡಿದ ಮಾ ಪತ್ರಿಕಾದಲ್ಲಿ ಓದಿದ್ದೇನೆ, ಟಿ ವಿಯಲ್ಲಿ ನೋಡಿಲ್ಲ. ನನಗೆ ದೇವೇಗೌಡರು ಹಿರಿಯ ನಾಯಕರು, ಅವರ ಅವ್ರು ಹೇಳಿದಂಥ ವಿಷಯಕ್ಕೆ ನಾನು ಕೌಂಟ್ರಾಗಿ ಹೇಳಕ್ಕೆ ಸಣ್ಣ ಹುಡುಗನ, ಅವರು ದೊಡ್ಡ ಮನುಷ್ಯ, ಅವರು ಪ್ರಧಾನಮಂತ್ರಿ ಆದರು. ಆದರೆ ನಾನು ಒಂದು ಯಾಕಂದ್ರೆ ಆಪರೇಷನ್ ಕಮಲ ಟೈಮ್ದಲ್ಲಿ ಮೇನ್ ಸೂತ್ರ ಇರೋದು ನನಗೆ ನನಗೆ ಅನುಭವ ಇದ್ದದ್ದು ನಾನು ನಾನು ಹೇಳ್ತೇನೆ. ದಯವಿಟ್ಟು ಯಾವ ಎಂಗಲ್ಲೇ ದೇವೇಗೌಡ ಸಾಹೇಬರು ಹೇಳಿದ್ರೆ ಗೊತ್ತಿಲ್ಲ, ಆದರೆ ರಾಜ್ಯ ಸರ್ಕಾರ ಅವತ್ತಿನ ಕುಮಾರಸ್ವಾಮಿ ಸಮಸ್ಯೆ ಬೆಳಕ ಕಾರಣ ನಿಮ್ಮ ಮೂಲ ಕಾರಣ ಡಿ ಕೆ ಶಿವಕುಮಾರ್. ಎಲ್ಲ ಪ್ರತಿಯೊಬ್ಬ ಸಣ್ಣ ಹುಡುಗ ಗೊತ್ತೈತೆ ರಾಜ್ಯದಲ್ಲಿ. ಸುಮ್ಮನೆ ಪಾಪ ಸಿದ್ದರಾಮಯ್ಯ ಅವ್ರನ್ನ ಇದ್ರಾಗ ನಾ ಅವ್ರ ಪರ ಅವ್ರ ಬಗ್ಗೆ ನಾನು ಸಪೋರ್ಟ್ ಮಾಡೋದಿಲ್ಲ, ಅವ್ರಿಲ್ಲ ಅವ್ರಿಗೆ ಈ ಥರಲ್ಲಿ ಗೊತ್ತು ನಾಲೆಜ್. ನಾ ಯಾಕಂದ್ರೆ ಮೇನ್ ಪರ್ಸನ್ ಇದ್ದಂದರೆ ನನಗೆ ಗೊತ್ತೈತೆ. ಆ ಸರ್ಕಾರ ತೆಗೆದಾಗ ನಾನೇ ಇದ್ದೆ ಅವಾಗ, ನನ್ನ ಜೋಡಿ ನಮ್ಮ ಮಿತ್ರ ಮಂಡಳಿ ಇತ್ತು, ನಾವು ಒಬ್ಬಲ್ಲೇ ಎಲ್ಲ ಕೂಡಿ ಸರ್ಕಾರ ಕೇಳೋದು. ಆದರೆ ಮೇನ್ ಸ್ಟಾರ್ಟ್ ಮಾಡೋದು ನಾನು. ಆವಾಗ ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ ಆಪರೇಷನ್ ಸಂಬಂಧ ಇಲ್ಲ. ದೇವೇಗೌಡರವರು ಯಾವ ಹೆಂಗದ ಅವ್ರಿಗೆ ಗೊತ್ತದ್ದು ಗೊತ್ತಿಲ್ಲ, ಅವ್ರು ಕೇಳ್ರಿ. ನನಗೆ ಗೊತ್ತಿದ್ದು ನನ್ನ ಪ್ರಕಾರ ನಾ ಪ್ರತಿಯೊಂದು ಹಂತದಲ್ಲಿ ಮು ಫ್ರಂಟ್ ಲೈನ್ ಇದ್ದ ಸರ್ಕಾರ ಕೆಡುತ್ತ ಇದ್ದಾಗ ಡಿ ಕೆ ಶಿವಕುಮಾರ್ ಬೆಳಗಾವಿ ರಾಜಕೀಯದ ಹಸ್ತಕ್ಷೇಪ ಮಾಡೋಣ ನಾನು ಕೇಳಿ ಸರ್ಕಾರ ಕೇಳಿದ್ವಿ. ಅದು ಇಡೀ ರಾಜ್ಯಕ್ಕೆ ಗೊತ್ತೈತಿ. ಇವತ್ತು ಪುನರುಚ್ಚರ ಮಾಡ್ತಾನೆ ಅದನ್ನು ಡಿ ಕೆ ಶಿವಕುಮಾರ್ ಬಿಟ್ಟು ಸ ಡಿ ಕೆ ಅವರಿಂದ ಸರ್ಕಾರ ಬಿತ್ತು, ಈಗ ನನಗೆ ಗೊತ್ತು. ಈಗ ಮುಂದಿನ
ಆದ್ರೆ ಈ ದೇವೇಗೌಡರು ಸಿದ್ದರಾಮಯ್ಯಿಂದ ಅಂದಾರ, ಮತ್ತೆ ಹೋದ ಸಲನು ಡಿ ಕೆ ಶಿವಕುಮಾರ್ ಕಾರಣಕ್ಕ ಸರ್ಕಾರ ಪತನ ಐತಿ, ಈ ಬಾರಿನೂ ಡಿ ಕೆ ಶಿವಕುಮಾರ್ ಕಾರಣಕ್ಕ ಪತನ ಆಗ್ಬೋದೇನು?
ಅದು ಅದು ನನಗೆ ಗೊತ್ತಿಲ್ಲ. ನಾ ಯಾಕೆ ಅವಾಗ ನಾವು ಕಾಂಗ್ರೆಸ್ ಇದ್ದಿದ್ದು, ಈಗ ನಾನು ಭಾರತೀಯ ಜನತಾ ಪಕ್ಷ ಶಾಸಕ, ಭಾರತೀಯ ಜನತಾ ಪಕ್ಷದ ನಿರ್ಣಯ ಇದ್ದು ಅದಕ್ಕೆ ನಾವು ಬದ್ಧ. ಆದರೆ ಇವತ್ತು ನನ್ನ ಅನಿಸಿಕೆ ನಮ್ಮ ನಮ್ಮ ಸ ಮನವಿ ಮಾಡ್ಕೋದಲ್ಲ, ನಾನು ಇವತ್ತಿನ ಸಂಘರ್ಷದಲ್ಲಿ ಭಾರತೀಯ ಜನತಾ ಪಕ್ಷ ತಟಸ್ಥಾಗಿ ಉಳಿಬೇಕಂತ ಮನವಿ ಮಾಡ್ಕೋತೇನೆ ತಮ್ಮ ಮುಖಾಂತರ. ಆ ರಾಡಿಯಲ್ಲಿ ಹೋಗಬಾರ್ದು, ನಾವು ವೇಟ್ ಮಾಡಬೇಕು. ಅವ್ರು ಏನು ಮಾಡ್ತಾರೆ, ಅವ್ರು ಅವ್ರು ತಮ್ಮ ಕೆಲಸ ಅವ್ರ ಕೆಲಸ ಅವ್ರು ಬಡ್ದಾಡಲಿ, ಏನು ಬೇಕಾ ಮಾಡಲಿ, ಅವ್ರು ಅವ್ರು ಹೊಲಸು ನಮ್ಮ ಮೈ ಮೇಲೆ ಹಾಕೋಬಾರ್ದು. ನಾವು ಪೂರ್ವ ಪ್ರಮಾಣ ಸರ್ಕಾರ ತರಲಿಕ್ಕೆ ಚುನಾವಣೆಗೆ ಹೋಗೋದು ಒಳ್ಳೆಯದು, ನನ್ನ ಸ್ವಂತ ಅಭಿಪ್ರಾಯ ಅದು.
ಅಲ್ಲ ಸರ್, ಮಹಾರಾಷ್ಟ್ರ ಮಾದರಿಯಲ್ಲಿ ಏಕನಾಥ್ ಶಿಂದೆ ಯಾರಾದ್ರೂ ಆದ್ರೆ ಅದಕ್ಕೆ ಬೆಂಬಲ ಕೊಡ್ತೀರ ತಾವು ಅಂತ ಹೇಳಿ. ಯಾಕಂತಂದ್ರೆ ಒಂದ್ ಕಾಲದಲ್ಲಿ ಚಲೋ, ಒಂದ್ ಕಾಲದಲ್ಲಿ ಸರ್ಕಾರ ಕೆಡದವರು ತಾವೇ.
ನಾ ಎಲ್ಲ ಒಬ್ಬ ಒಬ್ಬ ಹ್ಮ್
ಅಂತ ಸಮಯದಲ್ಲಿ ಈ ಅಂತ ಪರಿಸ್ಥಿತಿಯಿಂದ ಬಂದ ತಮ್ಮ ನಾಯಕತ್ವದಲ್ಲಿ ಇಷ್ಟು ಮಂದಿ ತಗೊಂಡ್ ಬನ್ನಿ ಕಾಂಗ್ರೆಸ್ ಅವರು ಅಂತಂದ್ರೆ ಆ ನಾಯಕತ್ವ ತಾವು ವಹಿಸ್ತೀರಾ ಅಂತ ಹೇಳಿ.
ಹ್ಮ್ ಕಾಂಗ್ರೆಸ್
ಕಾಂಗ್ರೆಸ್ ಅಲ್ಲಿ ಇರುವಂತ ಇವರು ಏನಿಲ್ಲ ಸಿಎಂ ಆದಲ್ಲಿ ಕಚ್ಚಾಡ್ತಾ ಇದ್ದಾರೆ. ಅದರಲ್ಲಿ ಒಂದಿಷ್ಟು ಜನ ಏನಾದ್ರು ನಿಮ್ ಜೊತೆ ಬಂದ್ಕೊಂಡು ರಮೇಶ್ ಜಾರಕಿಹೊಳಿ ಅವ್ರು ನಿಮ್ ಜೊತೆ ನಾವು ಬರ್ತೀವಿ, ನಿಮ್
ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬರ್ಲಿಕ್ಕೆ
ಸರ್, ಈಗ ಡಿ ಕೆ she ಅವರು ಬಂದ್ರೆ ತಾವು ಒಪ್ಕೋತೀರಾ ಸರ್?
ಕಾಂಗ್ರೆಸ್ ಕಾಂಗ್ರೆಸ್ ಕೆಡವಿ ಬಿಜೆಪಿ ರಚನೆ ಮಾಡಿ ಅಂತ ಹೇಳಿದ್ರೆ,
ನಾ ಡಿ ಕೆ ಶಿವಕುಮಾರ್ ನಾವು ಒಪ್ಪೋದಿಲ್ಲ. ಡಿ ಕೆ ಒಪ್ಪೋ ಪ್ರಶ್ನೆ ಇಲ್ಲ ಜೀವನದಾಗ.
ಒಂದ್ ವೇಳೆ ಅಂತ ಸೃ- ಆ, ಇದು ಸೃಷ್ಟಿ ಆದ್ರೆ ಏನ್ ಮಾಡ್ತೀರಿ?
ಅದು ದೇವ್ರು ಏನು ಬುದ್ಧಿ ಕೊಟ್ಟು ನೋಡ್ತಾನೆ ಅವಾಗ. ಅವಾಗ ದೇವ್ರು ಕೊಟ್ಟು ಬುದ್ಧಿ ಕೊಟ್ಟು ವಿಚಾರ ಮಾಡಿ ನಾ ಅವಾಗ
ಸರ್, ಈಗ ತತ್ತಾಕೊಂಡಿದ್ರೆ ಸರ್ಕಾರ ಉಳಿತದ ಹೋಗ್ತದೆ ಸರ್?
ಆ
ಈಗ ತತ್ತಾಕೊಂಡಿದ್ರೆ ಸರ್ಕಾರ ಇರ್ತದ ಹೋಗ್ತದೆ ಸರ್?
ಉಳಿಬೇಕನ್ನೋಣ. ಇನ್ನೂ ಎರಡು ಸರ್ಕಾರ ಮಾಡ್ಬೇಕಾದ್ರು ಜನ ಆದೇಶ ಇದೆ. ಪದೇ ಪದೇ ಚುನಾವಣೆ ಮಾಡಿ ರಾಜ್ಯಕ್ಕೆ ಒಳ್ಳೇದಲ್ಲ. ಅವ್ರು ಇನ್ನೂ ಒಳ್ಳೆಯ ಸರ್ಕಾರ ಕೊಟ್ಟು ಇನ್ನು ಬಡವರು ಸೇವೆ ಮಾಡ್ಬೇಕಂತ ನಾವು ಮನವಿ ಮಾಡ್ಕೊತೇನೆ ಸಿದ್ದರಾಮಯ್ಯ.
ಸರ್, ಈಗ ಡಿ ಕೆ ಶಿವಕುಮಾರ್ ಅವರು ಸರ್, ಬಿಜೆಪಿ ಸ್ವಲ್ಪ ಇದ್ರ ಜೊತೆ ಮಾತಾಡೋಣ ಅಂತ ಹೇಳಿ ಆಲ್ರೆಡಿ
ಡಿ ಕೆ ಶಿವಕುಮಾರ್ ಒಪ್ಪಲ್ಲ ಸರ್.
ಬರ್ತಾ ಇದೆ ಸರ್.
ನನಗೆ ಗೊತ್ತಿಲ್ಲ,
ಆಲ್ರೆಡಿ ರಿಪೋರ್ಟ್ಸ್ ಬಂದಿದ್ದಾವೆ.
ಸರ್
ನನಗೆ ಗೊತ್ತಿಲ್ಲ ಮಾಧ್ಯಮದಲ್ಲಿ ನನಗೆ ಗೊತ್ತು. ನನ್ನ ನನಗೆ ನನಗೂ ಹೈಕಮಾಂಡ್ ಭಾಳಷ್ಟು ಹತ್ರದ ನೋಡಿಲ್ಲ, ಇನ್ನೂ ಅಂಥ ಸೃಷ್ಟಿಲ್ಲ.
ಸರ್
ಬರೀ ಮಾಧ್ಯಮದಲ್ಲಿ ಮಾತ್ರ ನೋಡಿದ್ದೀನಿ ನಾನು. ಅಲ್ಲಿ
ಅಕಸ್ಮಾತ್ ಒಂದ್ ವೇಳೆ ಅಂತ ಸನ್ನಿವೇಶ ಬಂದ್ರೆ ನೀವು ಅವ್ರನ್ನ ಸ್ವಾಗತ ಮಾಡ್ಕೋತೀರಾ, ಏನ್ ಮಾಡ್ಕೋತೀರಾ?
ಸರ್ ನಿಮ್
ದೇವರ ಬುದ್ಧಿ ಅವಾಗ ಏನು ಕೊಟ್ಟು ನಾವು ನೋಡ್ತಾನೆ. ಈ ಸಂದರ್ಭ ಹೇಳಕ್ಕಿಲ್ಲ. ಆ ಟೈಮ್ದಾಗ ದೇವರ ಬುದ್ಧಿ ಕೂಡ ಆ ಆ ನಿರ್ಣಯ ತಗೋತಾನೆ.
ಈಗ ಮಾತ್ರ ಒಪ್ಪಲ್ಲ.
ಸರ್
ಅವನು ಒಪ್ಪೋ ಪ್ರಶ್ನೆ ಬರೋದಿಲ್ಲ ಜೀವನದಾಗ. ಡಿ ಕೆ Shivakumar ಒಪ್ಪೋ ಪ್ರಶ್ನೆ ಬರೋದಿಲ್ಲ.
sir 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 ನೀವು ಆಪ್ತ ಮಿತ್ರ ಯತ್ನಾಳರ್ ಯತ್ನಾಳವ್ರ ಮಾತು ಹೇಳಿದ್ರು ಸರ್, ಯತ್ನಾಳ್ ಅವ್ರ ಮಾತು ಹೇಳಿದ್ರು,
ಇಲ್ಲ ಡಿ ಕೆ ಬಿಟ್ಟು ಬೇರೆದವ್ರು ಆದ್ರೆ
ಹ್ಮ್
ಸಿದ್ದರಾಮಯ್ಯ ಅವರು ಚೇಂಜ್ ಮಾಡಿದ್ರೆ ಸರ್ಕಾರ ಧಬ್ ಅಂತ ಬೀಳ್ತೈತೆ ಅಂತ ಸದನದಾಗ ಹೇಳಿದ್ರು. ಹಂಗೇನ್ರ ಆಗೋ ಚಾನ್ಸಸ್
ಇಲ್ಲ, ನನಗೆ ಗೊತ್ತಿಲ್ಲ. ನಾವು ದೇವರ ಪ್ರಾರ್ಥನೆ ಮಾಡೋದು, ಇವರು ಸರ್ಕಾರ ನಡೆಸಿ ಜನರು ತೂತು ಅನ್ಸ್ಕೋಬೇಕು. ಅವರು ಇನ್ನೂ ಎರಡು
ಹ್ಮ್
ಸರ್, ಈಗ ಮಹಾರಾಷ್ಟ್ರ ಮಾಡೆಲ್ ಟೈಪ್ ಸರ್, ಮಹಾರಾಷ್ಟ್ರನಾಗ ಆತಲ್ಲ ಸರ್, ಶಿವಸೇನಾ ಒಳಗ ಪಾರ್ಟಿ ಬಿಜೆಪಿ ಆ ಟೈಪ್ ಇಲ್ಲಿ ಆಗ್ಬೋದು ಅಂತ ಹೇಳಿ.
ನಡಿಬೇಕು ಅವ್ರ ಸರ್ಕಾರ. ಹಾಂ, ಇಲ್ಲಿ ಆಗೋ ಪ್ರಶ್ನೆ ಬ ನೋಡ್ರಿ, ನಂಬರ್ ಗೇಮ್ದಲ್ಲಿ ಬಹಳಷ್ಟು ನಮ್ಮ ಡಿ ಕೆ ಶಿವಕುಮಾರ್ ಸನ್ಮಾನ್ ಡಿ ಕೆ ಶಿವಕುಮಾರ್ ನಾವು ನಂಬರ್ ಭಾಳ ಕಡಿಮೆ ಅದಾವ. ಸುಮಾರು ಟಿ ವಿಯಲ್ಲಿ ಐವತ್ತು
ಎಪ್ಪತ್ತೆರಡು ದಿನ ಬರ್ತಾ ಇದೆ ಸರ್.
ಎಷ್ಟು ಇರ್ಬೋದು ಸರ್ ನಿಮ್ ಸರ್ ನಿಮ್ ಸರ್ ನಿಮ್ ಪ್ರಕಾರ ಎಷ್ಟು
ಐವತ್ತೊಂದು ವರ್ಷ ಇವತ್ತೇ ಚೀಫ್ ಮಿನಿಸ್ಟರ್ ನಾವು ಐವತ್ತೊಂದು ತೋರಿಸಿಲ್ಲ ನಾವು,
ಐವತ್
ಎಮ್ ಎಲ್ ಎ ನಿಮ್ ಪ್ರಕಾರ ಎಷ್ಟು ಎಮ್ ಎಲ್ ಎಗಳು?
ಸಾಧ್ಯ ಇಲ್ಲ ಐವತ್ತೊಂದರಾಗ.
ಐವತ್ತು
ನನಗೆ ಗೊತ್ತಿಲ್ಲ ಅವ್ರ ಪಕ್ಷ ಅಂದ್ರೆ ನೋಡಿ, ನೀವು ಚರ್ಚೆ ಮಾಡೋದು ಖಾಸಗಿಯಾಗಿ ಫ್ರೆಂಡ್ಸ್ ಚರ್ಚೆ ಮಾಡೋದು ನಮ್ಮ ಡ್ಯೂಟಿ ಅಲ್ಲ ಅದು. ನಮ್ಮ ಭಾರತೀಯ ಜನತಾ ಪಕ್ಷದ ರಚನಾತ್ಮಕವಾಗಿ ವಿರೋಧ ಪಕ್ಷ ಕೆಲಸ ಮಾಡ್ಕೋತ ನಾನು ಮನವಿ ಮಾಡ್ಕೋತೇನೆ.
ಐವತ್ತು ಐವತ್ತಿದ್ರೆ ಏನು ಅಂದ್ರೆ ಸರ್ ಅದು?
ಎಸ್, ಅದು ಮುಂದೆ ಸರ್ಕಾರ ಮಾಡಿ ಮಾಡ್ಕೊಲ್ಲಿ, ಐವತ್ತಿದ್ರೆ ಮಾಡ್ಕೊಲ್ಲಿ. ಮತ್ತು ಇವಾಗ ನಿನ್ನೊಂದು ಯಾವುದೋ ಸೋಷಿಯಲ್ ಮೀಡಿಯಾ ಕೊಟ್ರೆ ಐವತ್ತೈದು ಡಿ ಕೆ ಶಿವಕುಮಾರ್, ಅರವತ್ತೇನೋ ಕಾಂಗ್ರೆಸ್ ಬಿ ಜೆ ಪಿ, ಮೂವ ಹತ್ತೊಂಬತ್ತೇನೋ ಜೆ ಡಿ ಎಸ್ ಮುಂದಿನ ಮುಖ್ಯಮಂತ್ರಿ ಡಿ ಕೆ ತೋಷ ಹಂಗಿದ್ರೆ ಮಾಡ್ಕೊಲ್ಲಿ.
ಸರ್, ಒಂದ್ ಕಡೆ ಎಪ್ಪತ್ತೆರಡು.
ಸರ್, ಏನು ಭಾಳ ಟೆಕ್ನಿಕಲ್ ಹೇಳತ್ತ ಸರ್ ಇವತ್ತು ಯಾವ್ದು.
ನಾವು ಟೆಕ್ನಿಕಲ್ ಆಗಿದ್ದು ಕೇಳಿದೆ.
ಅದೇ.
ಮತ್ತೇನು ಕೇಳೋದಿದ್ರೆ ನಾವು ದಯವಿಟ್ಟು ಇದನ್ನು ನಮ್ಮದು ಸೀರಿಯಸ್ ಮ್ಯಾಟ್ರದ್ದು ಎಷ್ಟು ಸಮಾಜ ಇರೋದ್ರಿಂದ ನಾವು ತಾವೆಲ್ಲ ಮನವಿ ಮಾಡ್ಕೋತೀವಿ.
ಸರ್,
ಸ್ವಲ್ಪ ಚೆನ್ನಾಗಿ ಪ್ರಸಾರ ಮಾಡೋದು ಮನವಿ ಮಾಡ್ಕೋತೀವಿ.
ಸರ್, ಈಗ ಕಾಂಗ್ರೆಸ್ ನಲ್ಲಿ ಕ್ರಾಂತಿ ಬಗ್ಗೆ ನಡೀತಾ ಇದೆ, ಆ, ಸರ್ಕಾರದ ಬಗ್ಗೆ. ಬಿಜೆಪಿಯಲ್ಲಿಯೂ ಡಿಸೆಂಬರ್ ಕ್ರಾಂತಿ ಏನಾದ್ರು ಆಗತ್ತಾ?
ಬಿ ಜೆ ಪಿ ಆಗೋದಿಲ್ಲ. ನಮ್ಮ ಹೈಕಮಾಂಡ್ ಏನು ಹೇಳ್ತಾರೆ ನಾವು ಬದ್ದು, ನಾವು ನಾವು ಕ್ವಶನ್ ಇಲ್ಲ. ಅವ್ರು ಏನು ಹೇಳ್ತಾರೋ ಅದಕ್ಕೆ ನಾವು ಬದ್ದು. ನಾವು ನಮ್ಮ ಅನಿಸಿಕೆ ಹೇಳೋದು ಪ್ರಜಾಪ್ರಭುತ್ವದಲ್ಲಿ ಹೇಳೋದಕ್ಕೆ ನಾವು ಹೇಳಿದ್ವಿ ಎಲ್ಲ. ಅವ್ರು ಏನು ಇರೋದು ನಾವು ಭಾರತೀಯ ಜನತಾ ಬಗ್ಗೆ ಹೈಕಮಾಂಡ್ ಏನು ಇರೋದು ನಾವು ಬದ್ದೆ.
ಸರ್, ಸತೀಶ್ ಜಾರಕಿಹೊಳಿ ಸರ್ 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 ಈಗ
ವಿಜೇಂದ್ರ ಅವ್ರನ್ನ ಒಪ್ಕೋತೀರಾ ಸರ್? ಸರ್, ವಿಜೇಂದ್ರ ಅವ್ರನ್ನ ಒಪ್ಕೋತೀರಾ?
ಡಿ ಕೆ ಡಿ ಕೆ ಹಂಗದ ಹಂಗ ಅದು ಹೇಳ್ರಿ.
ಸರ್ ಈಗ ಸರ್ ಈಗ ಸತೀಶ್ ಜಾರಕಿಹೊಳಿ ಅವ್ರ ಕಡೆ ನಂಬರ್ಸ್ ಇದಾವೆ, ದಲಿತ್ ದಲಿತ್ ಸಿಎಂ ಆಗ್ಬೇಕಂತ ಹೇಳಿ ಸರ್ ಇನ್ನೊಂದು ಗ್ರೂಪ್.
ಆ
ಕಾಂಗ್ರೆಸ್ ಒಳಗೆ ಅವ್ರು ಪ್ರಮೋಟ್ ಮಾಡ್ಬೇಕಂತೇಳಿ ಸತೀಶ್ ಜಾರಕಿಹೊಳಿ ಅವ್ರು ಏನು
ನನಗೆ ಗೊತ್ತಿಲ್ಲ, ನಾ ಭಾರತೀಯ ಜನತಾ ಪಕ್ಷ ಶಾಸಕ. ಹೇಳಿ ಮತ್ತೇನೋ ಕ್ವಶನ್ ಇದ್ರೆ ಬೇಡ್ರಿ, ನೀವು ಮುಗಿಸ್ಬಿಡ.
ಜಿಲ್ಲಾ ರಾಜಕಾರಣ ಮೊನ್ನೆ ಒಂದು ಡೆವಲಪ್ಮೆಂಟ್ ಆಯ್ತು ಸರ್.
ಹಾಂ,
ಅಂದ್ರೆ ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಸತೀಶ್ ಜಾರಕಿಹೊಳಿ, ಬಾಲಚಂದ್ರ ಜಾರಕಿಹೊಳಿ ಕೂಡಿ, ಅಂದ್ರೆ ಎಲ್ಲಾರು ಕೂಡಿ ಒಂದು ಡಿಸಿಸಿ ಬ್ಯಾಂಕ್ ಎಲೆಕ್ಷನ್ ಮಾಡಿದ್ರು. ಏನ್ ನೀವು ನಿಮ್ ಜೊತೆ ಚರ್ಚೆ ಮಾಡಿ
ಅದಕ್ಕೆ ನಾನು ಸಂಗಮ ಕಣಿಲ್ಲ. ನೀವು ಕೆ ಪ್ರತಿ ಆ ಮೀಟಿಂಗ್ ಬಂದು ನಾನು ಮೀಟಿಂಗ್ ಮಾಡಕ್ಕೆ ಇಲ್ಲಿ I B ಬಂದ್ರು ಅವರು. ಕಡೆ ಕಡೆ ದಿವಸ ಕೆಲವೊಂದು ವಿಷಯ ಇಲ್ಲ ಇಲ್ಲ ನಾನು ಆ ಸಹಮ ಆ ಸಹಮತ ಇಲ್ಲ ನಂದು. ಅದಕ್ಕೆ ಸಹಮತ ಅವ್ರು ವೈಯಕ್ತಿಕ ಅವ್ರು ಜಿಲ್ಲಾ ರಾಜಕಾರಣ ಕೂಡಿ ಮಾಡಿರ್ಬೋದು, ನನ್ನ ಸಹಮತ ಇಲ್ಲ, ಯಾವಾಗೂ ಇಲ್ಲ, ಮುಂದೂ ಇಲ್ಲ, ನನ್ನ ಸಹಮತ.
ಅಂದ್ರೆ ಗ್ರಾಮೀಣ ಕ್ಷೇತ್ರದಿಂದ ಸತೀಶ್ ಜಾರಕಿಹೊಳಿ ಅವ್ರ ಮಗ ಡಿಸಿಸಿ ಬ್ಯಾಂಕ್ ಡೈರೆಕ್ಟರ್ ಆದ್ರು.
ಗ್ರಾಮೀಣ ಅಲ್ಲ, ಬೆಳಗಾವಿ ಬೆಳಗಾವಿ ತಾಲೂಕು ಮೂರು ಮೂರು ಕಾನ್ಸ್ಟಿಟ್ಯೂನ್ಸಿ ಬೆಳಗಾವಿ ಗ್ರಾಮೀಣ ಅಲ್ಲ, ಬೆಳಗಾವಿ ತಾಲೂಕು.
ಬೆಳಗಾವಿ. ಅದೊಂದಾಯ್ತು. ಮತ್ತೆ
ಅದು ಚ- ಅದು ಎಂ ಕೆ ಮಣಿ ಬರ್ತೈತೆ ಅದ್ರೊಳಗೆ ನಾಲ್ಕು ಎಮ್ ಎಲ್ ಬರ್ತದೆ, ಅದು ಒಂದು ಎಮ್ ಎಲ್ ಅಲ್ಲ.
ಚಂದ್ರ ಹೆಟ್ಟೋಳಿ ಅವ್ರನ್ನ ಸತೀಶ್ ಜಾರಕಿಹೊಳಿ ಅವರು ಹಿಂಸರ್ಸಿದ್ರು, ಮತ್ತಂದು ಇದನ್ನ ಮಾಡಿದ್ರು.
ಅದು ಏನದು ಅವನೊಂದು ಏನು ದೊಡ್ಡ ನಾಯ ನಾಯಕತ್ವ ಗುಣ ನೋಡಿರ್ಬೇಕು, ನನಗೆ ಗೊತ್ತಿಲ್ಲ. ಚಂದ್ರ ಹೆಚ್ಚು ನಾಯಕತ್ವ ಗುಣ ನೋಡಿರ್ಬೋದು.
ಅದಕ್ಕೆ ಇದು ತಾತ್ಪರ್ಯ ಏನಂತ ಹೊಂದಾಣಿಕೆ ಆಯ್ತು.
ಆ? ಇಲ್ಲ, ನಾವು ನನ್ನ ಒಂದು ರಮೇಶ್ ಜಾರಕಿಹೊಳಿ ಹೊಂದಾಣಿಕೆ ಇಲ್ಲ, ನಾವು ಹೊಂದಾಣಿಕೆ ಇಲ್ಲ, ನಾ ಆಗೋದಿಲ್ಲ.
ಸರ್, ಈ ಅಭಿವೃದ್ಧಿ ದೃಷ್ಟಿಯಿಂದ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗ್ಬೇಕಂದ್ರೆ ರಾಜು ಇವರು ಕಾಗೆ ಅವರು ಪತ್ರ ಬರೆದಿದ್ದಾರೆ. ತಮ್ಮ ತಮ್ಮ ಅಭಿಪ್ರಾಯ ಏನು?
ಅಖಂಡ ಬೆಳ ರಾಜ್ಯಕ್ಕೆ ನಾ ಸಪೋರ್ಟ್.
ಮತ್ತೇನ್ ಡೆವಲಪ್ಮೆಂಟ್ ಆಗ್ತಿಲ್ಲ?
ಆಕತ್ತ? ಯಾಕ ಯಾಕಾಗೋಲ್ಲ? ಆಕತ್ರಿ.
ಪ್ರಾದೇಶಿಕ ಅಸಮತೋಲನ.
ಬರೇ ಮಂತ್ರಿ ಬೇಕು, ನಾವು ನಿಗಮ ಬೇಕಂದ್ರೆ ಎಲ್ಲಿ ಅಭಿವೃದ್ಧಿ ಆಕತಿ? ಯಾರಾದರೂ ಒಪ್ಕೊಂಡು ಕೆಲಸ ಮಾಡಿ ಕೆಲಸ ಆಕತಿ. ನಂಗೆ ಮಂತ್ರಿ ಬೇಕು, ನಿಗಮ ಬೇಕಂತ ಬರೀ ಹತ್ರ ಕಾಲ ಹಾಕ್ರ ಮಾಡಿ ಹೆಂಗೆ ಡೆವಲಪ್ ಆಕತಿ?
ಇಲ್ಲ, ಇವ್ರಿಗೆ
ಅಭಿವೃದ್ಧಿ ವಿಚಾರದಲ್ಲಿ ಒಂದಾಗಲ್ಲ ಒಂದು ಆರೋಪ ಐತೆ ಸರ್.
ಯಾವುದು?
ರಾಜಕಾರಣಿಗಳು ಅಭಿವೃದ್ಧಿ ವಿಚಾರದಲ್ಲಿ ಈ ಬೆಳಗಾವಿ ವಿಭಜನೆ ಬಂದಾಗ ನೀವು ಯಾರು ಕೂಡ ಒಂದಾಗಲ್ಲ.
ಒಂದಾಗೋದು.
ಬೆಳಗಾವಿ ವಿಜಯ ವಿಭಜನೆ ಬಗ್ಗೆ ನಮ್ಗೆ ಗೋಕಾಕ್ ಆಗ್ಬೇಕು, ಜಿಲ್ಲಾ ಆಗ್ಬೇಕೈತಿ. ಆದ್ರೆ ಮಹಾಜನ ಆಯೋಗ ಆಯೋಗದ ಅಡ್ಡ ಬರ್ತೈತಿ. ಅಪ್ಪ ಸುಮ್ಮ ನಾವು ಸೀನಿಯರ್ ರಾಜಕಾರಣಿ ಇದ್ದು ಸುಮ್ಮ ಸಣ್ಣ ಹುಡುಗ್ರು ಮಾತಾಡೋ ಉಪಯೋಗ ಇಲ್ಲ. ನಾವು ಮಾಡ್ಬೇಕಂತ ಪ್ರಯತ್ನ ಮಾಡಿದಾಗ ಭಾಳಷ್ಟು ಒಂದು ಸಲ ಫೈನಲ್ ಆಗಿತ್ತು. ಸಿದ್ದರಾಮಯ್ಯ ಮಂತ್ರಿ ಇದ್ದಾಗ ನಾವು ಉಸ್ತುವಾರಿ ಇದ್ದಾಗ ಫೈನಲ್ ಮಾಡಿದಾಗ ಅವಾಗ ಸಮಸ್ಯೆ ಬಂದಿದೆ. ನಾವು ನಮ್ಮ ಗೋಕಾಕ್ ಜಿಲ್ಲೆ ಆಗ್ಬೇಕಂತ ನನ್ನ ನಂದು ಆಗ್ರಹ ಅದ.
ಸರ್, ಈಗ ರಾಜು ಕಾಗೆ ಅವರು ಪ್ರತ್ಯೇಕ ರಾಜ್ಯದ ಬಗ್ಗೆ ಹೇಳಿದಾಗ ಜನ ಮಾತಾಡ್ತಾ ಇದ್ದಾರೆ, ಜಿಲ್ಲಾನ ಒಡ್ಯಾಕಾಗಿಲ್ಲ ಇವರು, ರಾಜ್ಯ ಒಡ್ಯಾಕ್ ಹೊಂಟಾರ ಅಂತ ಹೇಗೆ?
ಅದಕ್ಕೆ ನಾ ಅಖಂಡ ಕರ್ನಾಟಕ ಸಪೋರ್ಟ್ ಅಂತ ಹೇಳಿಬಿಟ್ಟು ನಾನು ಮತ್ತು ಅದು ಮಾಡೋಣ. Thank you.
Sir ಈಗ ಸರ್ ಈಗ ನೀವು ನೀವು ಬಿಜೆಪಿ ಗೌರ್ಮೆಂಟ್ ಟೈಮ್ನಾಗ ಗಟ್ಟಿ ಬಸವಣ್ಣ ಏತ ನೀರಾವರಿ ಯೋಜನೆಗೆ ಶಂಕುಸ್ಥಾಪನೆ ಮಾಡಿದ್ರು ಸರ್.
ಹ್ಞೂ ಹ್ಞೂ
ಆ ನಂತರ ಅದು ಬಸವರಾಜ ಬೊಮ್ಮಾಯಿ ಬಂದು ಗೋಕಾಕ ದೊಡ್ಡ ಕಾರ್ಯಕ್ರಮ ಮಾಡಿದ್ರು. ಆ ನಂತರ ಅದು ಏನಾಯ್ತು ಸರ್? ವರ್ಕ್ ಏನ್ ಅನುದಾನ ಕೊಡ್ಲಿಲ್ಲ ಈಗಿನ ಗೌರ್ಮೆಂಟ್? ಅಂದ್ರೆ ಡಿ ಕೆ ಶಿವಕುಮಾರ್ ಅವರು ಜಲಸಂಪನ್ಮೂಲ ಖಾತೆ ಇರೋ ಕಾರಣಕ್ಕೆ ನಿಮ್ಗೆ ಕ್ಷೇತ್ರ, ಯಾಕಂದ್ರೆ ಆ ಆ- ಆ ಗೋಕಾಕ್ ಜನರು ಬಹಳ ನಿರೀಕ್ಷೆ ಇತ್ತು ಸರ್ ಆ ಯೋಜನೆ ಆಗ್ಬೇಕಂತ.
ಆಯ್ತು, ನೋಡೋಣ. ಈ ಸದ್ಯ ಇನ್ನೊಂದು ಎರಡು ವರ್ಷ ತಡೀನು, ಆಮೇಲೆ ನೋಡೋಣ.
ಸರ್, ಈಗ ವಿಧಾನಸಭಾ ಸೆಷನ್ಸ್ ಇದೆ, ಬೆಳಗಾವಿ ಡಿಸ್ಟ್ರಿಕ್ಟ್ ಡಿವಿಷನ್ ಬಗ್ಗೆ ಏನಾಗ್ಬೋದು?
ಹ್ಞೂ ಅವ್ರು ನೋಡಿ, ಡಿವಿಷನ್ ಅಧಿವೇಶನ ಸಂಬಂಧ ಇಲ್ಲ, ಕ್ಯಾಬಿನೆಟ್ ಡಿಸಿಷನ್ ಅದು. ಅಧಿವೇಶನದಲ್ಲಿ ಕ್ಯಾಬಿನೆಟ್ದಾಗ ಮಾಡ್ಬೋದು, ಅಧಿವೇಶನ ಮಾಡ್ಬೇಕಂತಿಲ್ಲ.
ಡಿಸ್ಕಷನ್ ಅದು ಆಗಿದೆ, ಸೀರಿಯಸ್ ಡಿಸ್ಕಷನ್ ಅದು ಆಗ್ಬೋದು.
ಅಧಿವೇಶನ ಬೇಕಂತ ಅದಕ್ಕೆ ಜಿಲ್ಲಾ ವಿಭಜನೆ ಮಾಡ್ಬೇಕಾದ್ರೆ ಕ್ಯಾಬಿನೆಟ್ ಮಾಡಬೇಕು. ಅದು ವಿಧಾನಸೌಧ ಸಹ ಚರ್ಚೆ ಮಾಡೋಕ್ಕಲ್ಲ, ಇದು ಕ್ಯಾಬಿನೆಟ್ ಎನಿ ಟೈಮ್ ಮಾಡ್ಬೋದು. ಅದಕ್ಕೆ ನಾ ಯಾವ ಅವರು ಏನು ಮಾಡ್ಬೇಕು ಗೊತ್ತಿಲ್ಲ ಆ ಸರ್ಕಾರ. ಮತ್ತೆ ಆ ಕ್ವಶನ್ ಇದ್ರೆ ಮಾತಾಡಿ ನಾವು ಹೇಳುವ.
ಸರ್, ಈಗ ಗ್ರಾಮೀಣ ಕ್ಷೇತ್ರದ ಬಹಳ ಕಡಿಮೆ ಕಾಣ್ತಾ ಇದೆ.
ಹೋಗ್ತಾ ಇದ್ರಿ ಮೊದಲೆಲ್ಲ ಬಹಳ ಆಕ್ಟಿವ್ ಇರ್ತೀರಿ ಗ್ರಾಮೀಣಕ್ಕೆ.
ಇಲ್ಲ, ಈಗ ಟೈಮಿಂಗ್ ರಾಂಗ್ ಅದು. ಈಗ ಮಾಡಿ ಇನ್ನೂ ಎರಡು ದಿವಸ, ಇನ್ನೂ ಎರಡೂವರೆ ವರ್ಷ ಎಲೆಕ್ಷನ್. ಏ ಮಾಡೋದು ಮಾಡಾರಲ್ಲ. ನಮ್ಮ ಸರ್ಕಾರ, ನಮ್ಮ ಪಕ್ಷದ ಸಂಘಟನೆ ನಾವು ಯಾವಾಗಲೂ ಮಾತು ಅದನ್ನ ಗೆದ್ದಾರ ಸೋಲು ಗೆಲುವು ಮುಖ್ಯ ಅಲ್ಲ. ತಗೊಂದಿಲ್ಲ ಸೀರಿಯಸ್ ತಗೊಂದಿಲ್ಲ ತಗೊಂಡ್ರೆ ಸೀರಿಯಸ್ ತಗೊಂಡು ನೆಕ್ಸ್ಟ್ ಟೈಮ್ ಮಾಜಿ ಮಾಡ್ದ ಸೌದಿನ.
ಮೇಲೆ ಇಲ್ಲದ ಪ್ರೀತಿ ಅತ್ನಿ ಮೇಲೆ ಯಾಕೆ?
ಗ್ರಾಮೀಣದಲ್ಲೇ ಜನನ ಕೆಡ್ತಾರಲ್ಲ, ನಂದು ಕೆಲಸ ಇಲ್ಲ. ಪಾರ್ಲಿಮೆಂಟ್ ನೋಡಿದ್ರಲ್ಲ, ನಾ ಬಂದ್ರೆ ವೇಸ್ಟ್ ಆಕೈತೆ, ಅದ ಹತ್ತನಿಗೆ ಜೋರು ಮಾಡ್ತಾನೆ. ಗ್ರಾಮೀಣ ಮಂದಿ ಕೆಡ್ತಾರಲ್ಲಿ. ನಾ ಜೋರ್ತಿಲ್ಲ, ರಮೇಶ್ ಜಾರಕಿಹೊಳಿ ಜೋರ್ತಿಲ್ಲ, ಹತ್ತನಿಗೆ ಜೋರ್ ಹತ್ತನಿಗೆ ಕೆಲಸ ಮಾಡ್ತೇನೆ ನಾನು.
ಸರ್, ಈಗ ಸಚಿವ ಸಂಪುಟ ವಿಸ್ತರಣೆ ಒಳಗೆ Lakshman Savadi ಅವರು ಕೂಡ ಆಕಾಂಕ್ಷಿಗಳಿದ್ದಾರೆ.
ಆಗಲಿ, ಸ್ವಾಗತ. ಅದನ್ನೇ ಯಾ ನೋಡಿ, ಎಮ್ ಎಲ್ ಎ ಅಂದರೆ ಎಮ್ ಎಮ್ ಮಂತ್ರಿ ಆಗೋದು, ಮುಖ್ಯಮಂತ್ರಿ ಆಗೋದು, ಅದಕ್ಕೆ ಅದನ್ನ ಹೊಚ್ಚಿಗೆ ಮೂರ್ಖತಾರ. ಆಯ್ತು, ಎಲ್ಲ ಮುಗಿತಾ ಟೀ ಕುಡ್ರ.
ರಾಜ್ಯದ ಜನರ ಹಿತದೃಷ್ಟಿಯಿಂದ ಯಾರು ಮುಖ್ಯಮಂತ್ರಿ ಇರ್ಬೇಕಂತ ನಿಮ್ಮ ನಮ್ಮ ನಿಮ್ಮ ನಿಮ್ಮ ಅಭಿಪ್ರಾಯ ಏನು?
ನಾಣ ಆಗ್ಬೇಕಣ್ಣ ನಾವ, ನಾಣ ಆಗ್ಬೇಕಣ್ಣ ನಾವ.
ಅದು ಯಾವಾಗ ಅಂತ ಸರ್?
ನೋಡೋಣ.
ಎರಡ್ ಸಾವಿರದ ಇಪ್ಪತ್ತೆಂಟು ಕ್ಲೇಮ್ ಮಾಡ್ತಾರೆ.
ನೋಡೋಣ. ಎಸ್, ಮತ್ತೇನಿದ್ರೆ ಚಾ ಚಾ ತರ್ಸಪ್ಪ.
ಏ ಇದ್ರ ತಕ್ಕೊಂಡ್ಬಿಡ್ರಪ್ಪ ಎಲ್ಲ.
ಎಲ್ಲ ಬಂದ್
ನೀ ಸೀರಿಯಸ್ ಅವ್ರು ಭಾಳ ಭಾಳ ಸೀರಿಯಸ್.
ನೀವ ಸಿ ಎಂ ನಿಜಕ್ಕೂ ಚೆನ್ನಾಗಿರ್ತದೆ.
ಏ ನಾ ಹಾಕಲ್ಲ, ನಾವು ಟ್ರೈ ಮಾಡೋಲ್ಲ. ನಾವು ಸೀನಿಯರ್ದಪ್ಪ. ನಾ ಬಿ ಜೆ ಪಿ ಏಳನೇ ಅವಧಿ. ನಾನು ಅಶೋಕ್ ಇಬ್ಬರು ಸೀನಿಯರ್ ಏಳು, ಅಶೋಕ್ನ ಏಳು ಏಳು ಇಬ್ಬರು ನಾ ಸೀನಿಯರ್. ಉಳ್ಕೆಲ್ಲ ತೆಳಗ್ ಜೂನಿಯರ್. ಅಶೋಕ್ ಏಳು, ನಾನು ಏಳು.
ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಅಂತ
ಕ್ಲೇಮ್ ಮಾಡೋಲ್ಲ ನಾನು. ಸುಮ್ ಹೇ ಟಿವಿಯಾಗ ಹೇರ್ ಆಕತಿ. ಏ, ಬಂದ್ ಮಾಡಪ್ಪ ಅದನ್ನ, ಅದ ಕಟ್ ಮಾಡಪ್ಪ ಪ್ಲೀಸ್ ಅದನ್ನ. ಇಲ್ಲ ಅಂತ ಮಾಡ್ಬೇಡ. ಅದು ನಮ್ಗೆ ಅದೇ ಅದೇ ಆಮೇಲೆ ಚಲೋ ಆದ್ರೆ
ಇಪ್ಪತ್ತೆಂಟು ಇನ್ನ ಎರಡೂವರೆ ವರ್ಷ.
ಆ ಬರಲ್ಲ, ಏನು ಕೆಲಸ ಹಾನು ಬರ್ತೈತಿ.
ಏ, ತೆಗೀರಿ ಸಾಕು.
ತೆಗೀರಿ, ಬಂದ್ ಮಾಡಪ್ಪ ಅದನ್ನ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.